ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಮ್ಮ ಸಿರಿ ಪಾಪು ಜೊತೆ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಟೀ ಎಲ್ಲ ಕುಡ್ದಿದ್ದಾಯಿತು. ಅಕ್ಸರು ಸಿರಿಗೆ ಫುಡ್ ಪ್ರಿಪೇರ್ ಮಾಡಬೇಕು, ಇವರಿಗೆ ತಿನ್ನಿಸ್ಬೇಕು. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಅದಕ್ಕೆ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇಬ್ಬರು ಎದ್ದಿದ್ದಾರೆ, ಇವ್ರಿಗೆ ಇವಾಗ ತಿನ್ನಿಸ್ಬೇಕು ಫುಡ್ಡು. ತಿಂತಾರೆ ಅಲ್ವಾ? ಅಲ್ವಾ ಸಿರಿ? ಇಲ್ಲಿ ನೋಡಿಲಿ, ಹಾಯ್ ಮಗ್ನೆ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇವ್ರಿಗೆ ಫುಡ್ಡ ಪ್ರಿಪೇರ್ ಮಾಡೋಣ. ಇವತ್ತು ಆ್ಯಪಲ್ ಪ್ಯೂರಿ ಮಾಡಿ ತಿನ್ಸೋಣ ಅಂತ ಇದ್ದೀನಿ, ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾರೆ ಹೊಸ ಟೇಸ್ಟಿಗೆ ಅಂತ. ರಾಗಿ ಸರಿ ತಿನ್ನಿಸ್ತಾ ಇದೆ. ಇವತ್ತು ಆ್ಯಪಲ್ ಪ್ಯೂರಿ ಪ್ಯೂರಿನ ತಿನ್ಸೋಣ ಅಂತ ಇದ್ದೀನಿ, ನೋಡೋಣ ತಿಂತಾರಾ ಇಲ್ವಾ. ಇವತ್ತು ಹಸ್ಬೆಂಡ್ಗೆ ರಜಾ, ಸೊ ಹೊರಗಡೆ ಹೋಗ್ಬೇಕು, ಅದಕ್ಕೋಸ್ಕರ ರಜೆ ಹಾಕಿದ್ದಾರೆ. ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದ್ದಾಯಿತು ಅವರು. ನೋಡಿ ನೋಡಿ ನಮ್ಮ ಮನೆಯವರು ಆ್ಯಪಲ್ಲು ಹ್ಞೂ ಸಿಪ್ಪೆ ತೆಗಿತಾ ಇದ್ದಾರೆ.
ಹಾಕ್ಲಾ?
ಹಣ್ಣಾಗೈತಲ್ಲ ತುಂಬ ಆ್ಯಪಲ್.
ಹ್ಮ್.
ಹಣ್ಣು ತಿಂತೀಯ ಮಗನೇ? ಸರಿ ಪಾಪು.
हाँ किधर निकल रही होती है तारा।
ಖಾಲೇನು ಸೋಸಲ್ಲ.
ಹ್ಮ್. ಎಷ್ಟು?
ಇದನ್ನು ಸ್ವಲ್ಪ ಸ್ಟೀಮ್ ಮಾಡಿ ಇದನ್ನು ಪ್ಯೂರಿ ಥರ ಮಾಡ್ಕೋತೀನಿ. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಇವ್ರಿಗೆ ತಿನ್ಸೋಕ್ಕೆ. ಸರಿ ಸಿರಿಗೆ ಟೇಸ್ಟ್ ಇಷ್ಟ ಆಗುತ್ತಾ ಇಲ್ವಾ ನೋಡೋಣ.
ಸಾಕ?
ಹ್ಞೂ ಸಾಕು. ಹೊಸ ಟೀ ಶರ್ಟ್ ಹಾಕ್ಕೊಂಡಿದ್ದಾರೆ ನಮ್ಮ ಮನೆಯವ್ರು ನೋಡಿ, ಚೆನ್ನಾಗಿದೆ ಅಲ್ವಾ?
ನನ್ನ ಹತ್ರ ಸ್ಟೀಮರ್ ಇರಲಿಲ್ಲ, ಸೊ ಅದಕ್ಕೋಸ್ಕರ ಈ ಥರ ಸ್ಟೀಮ್ ಮಾಡಿಕೊಂಡೆ, ಸ್ವಲ್ಪ ಆ್ಯಪಲ್ ಸಾಫ್ಟಾಗಲಿ ಅಂತ. ಸ್ಟೀಮ್ ಆದಮೇಲೆ ಅದೇ ಈ ಥರ ಲಿಡ್ ಕ್ಲೋಸ್ ಮಾಡಿ ಸ್ಟೀಮ್ ಮಾಡ್ಕೊಂಡಾದಮೇಲೆ ಒಂದು ಮಿಕ್ಸರ್ ಜಾರಲ್ಲಿ ಸ್ವಲ್ಪ ಸ್ಮೂತ್ ಆಗೋ ತನಕ ಪೇಸ್ಟ್ ಮಾಡಿಕೊಂಡೆ. ಯಾಕೆಂದರೆ ಅವ್ರು ಇನ್ನೂ ಇವಾಗ ಕಲಿತಾ ಇದ್ದಾರಲ್ಲ ತಿನ್ನೋಕೆ, ಸೊ ಅದಕ್ಕೆ ಸ್ಮೂತ್ ಪೇಸ್ಟ್ ಇದ್ದರೆ ಬೆಟರ್ ಅಂತ. ರೆಡಿಯಾಗಾಯಿತು. ಇವಾಗ ಸರಿಸಿರಿಗೂ ಅಮ್ಮ ರೆಡಿ ಮಾಡಿಸ್ತಾ ಇದ್ದಾರೆ. ಸೊ ಹೋಗ್ಬೇಕು ಇವಾಗ, ಹೊರಡಬೇಕು. ನಮ್ಮ ಮನೆಯವರು ಆಟೋ ಕರ್ಕೊಬರಕ್ಕೆ ಹೋಗಿದ್ದಾರೆ. ಸೊ ನಾನು ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದೀನಿ, ಸರಸಿರಿ ಕೂಡ ರೆಡಿ ಆಗ್ತಾ ಇದ್ದಾರೆ. ಸೊ ಹೊರಡ್ತೀವಿ ಇವಾಗ. ನೋಡಿ, ಸರು ಪಾಪು ಸಿರಿ ಪಾಪು ಇಬ್ಬರು ಫ್ರಾಕ್ ಹಾಕೊಂಡಿದ್ದಾರೆ, ಹಾರ್ಟ್ ಶೇಪ್ ಫ್ರಾಕ್. ಅಮ್ಮ ಇಲ್ಲೇ ಇಲ್ಲೇ ಚೆನ್ನಾಗಿದೆ ಅಲ್ವಾ? ಅಮ್ಮ ತೋರ್ಸಮ್ಮ ನೀನು. ಏ ಸರು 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 ಆವಾಗ್ಲೇ ಈಗ ಹೊರಡೋದು. ಸೊ ಆಟೋ ಬಂತು, ಹೋಗ್ತಾ ಇದ್ವಿ ಆಟೋದಲ್ಲಿ. ಸೊ ಸಿಕ್ಕಾಪಟ್ಟೆ ಗಾಳಿ ಇದೆ, ಸರಸಿರಿ ಬಂದು ಟೋಪಿನ ಹಾಕೊಂಡು ಹೋಗ್ತಾ ಇದ್ದೀವಿ. ವೆದರ್ ಒಂದೊಂದು ದಿನ ಒಂದೊಂದು ಥರ ಇರುತ್ತೆ ಅಂತಲೇ ಹೇಳ್ಬೋದು. ಒಂದೊಂದು ದಿನ ಫುಲ್ ಬಿಸಿಲಿರುತ್ತೆ, ಒಂದೊಂದು ದಿನ ಫುಲ್ ಮೋಡ, ಹೇಗಿರುತ್ತೆ ವೆದರ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾನು, ಅಮ್ಮ ಮತ್ತು ಮನೆಯವ್ರು ಮೂರು ಜನ ಕೂಡ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಏನಂದರೆ ಮಕ್ಕಳಿಗೆ ನಾವು ಈ ಥರ ಹೊರಗಡೆ ಕರ್ಕೊಂಡೋದಾಗ ಅವ್ರೇನು ಜಾಸ್ತಿ ಹಠ ಮಾಡೋದಿಲ್ಲ. ಮುಂಚೆ ಸರು ತುಂಬ ಹಠ ಮಾಡ್ತಿದ್ರು, ಸೊ ಇವಾಗ ಬೆಟರ್, ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಸ್ಮೈಲ್ ಜಾಸ್ತಿ ಮಾಡ್ತಾರೆ ಎಲ್ಲಾದರೂ ಔಟ್ಸೈಡ್ ಕರ್ಕೊಂಡು ಹೋದಾಗ, ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ಬಿಟ್ಟು. ಸರು ಸಿರಿದು ಆಧಾರಕಾರ್ಡ್ ಮಾಡ್ಸೋಣ ಅಂತ ಹೋಗಿದ್ವಿ, ಆದರೆ ಡಾಕ್ಯುಮೆಂಟ್ಸ್ ಏನೋ ರಾಂಗ್ ಇತ್ತು ಅಂತ ವಾಪಸ್ ಬಂದ್ವಿ. ಮತ್ತು ನೆಕ್ಸ್ಟ್ ಇನ್ನು ಯಾವತ್ತಾದರೂ ನಾಳೆ ಏನಾದರೂ ಮಾಡಿಸ್ತೀವ ನೋಡಬೇಕು. ವಾಪಸ್ ಮನೆಗೆ ಬಂದಿದ್ದಾಯ್ತು. ಇವಾಗ ಸಿರಿ ಪಾಪು ಮಲಗಿದಾಳೆ, ಸರು ಆಟ ಆಡ್ತಾ ಇದ್ದಾಳೆ. ಕೂತಿದ್ದೀನಿ ಬಂದು. ಸರು ಪಾಪು ಇಲ್ಲಿ ನೋಡಿಲ್ಲಿ. ಅಯ್ಯೋ ಲಂಗ ಲಂಗ ಬಿಡಮ್ಮಿ. ಹಾಂ ಸರು ಪಾಪು, ಆ ಮಗ್ನೆ
काय ब्युटी पार्लर काय घाल तुम्हाला?
ಮುದ್ದು ಮಗ್ನೆ.
शोभा शोभार हेट कर.
ರೆಡಿ ಸರು ಪಾಪು ಬೆಳಗ್ಗೆನೂ ರೆಡಿ ಆಗಿದ್ರು, ಮತ್ತೆ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿದ್ದೆ, ಇವಾಗ ಮತ್ತೆ ರೆಡಿ ಆಗಿದ್ದಾರೆ ನೋಡಿ. ನಮ್ಮ ಸಿರಿ ಪಾಪು ಮಲಗಿದ್ದಾರೆ. ಇವತ್ತು ಸರು ಪಾಪುದ ಆಧಾರಕಾರ್ಡ್ ಮಾಡ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಹೋಗ್ತಾ ಇಲ್ಲ, ಅಮ್ಮ ಮತ್ತು ನಮ್ಮ ಮನೆಯವ್ರು ಹೋಗ್ತಾ ಇದ್ದಾರೆ. ಇಲ್ಲೇ ನಿಯರ್ ಹತ್ರ, ಮನೆಯಿಂದ ಹತ್ರನೇ ಇದೆ. ಸೊ ಇಬ್ರದ್ದು ಒಟ್ಟಿಗೆ ಮಾಡಿಸ್ಲಿಕ್ಕೆ ಬರಲ್ವಂತೆ, ಅದಕ್ಕೆ ಫಸ್ಟ್ ಒಬ್ರದ್ದು ಮಾಡಿಸ್ಬೇಕಂತ ಸರು ಪಾಪುದು ಮಾಡಿಸ್ತಾ ಇದ್ದೀವಿ. ಅದಕ್ಕೆ ಅಮ್ಮ ಅಮ್ಮ ಮತ್ತು ನಮ್ಮ ಮನೆಯವ್ರು ಹೋಗಿ ಬರ್ತಾರೆ. ಇಲ್ಲೇ ನಿಯರೆಸ್ಟೇ ಇದೆ. ಒಂದು ಹಾಫ್ ಆ್ಯನ್ ಅವರಲ್ಲಿ ಮಾಡಿಸ್ಕೊಂಡು ಬರ್ತಾರೆ. ನಾನು ಸಿರಿನ ತಗೊಂಡು ಮನೇಲೇ ಇರ್ತೀನಿ. ಸಿರಿ ಸಿರಿ ಪಾಪು ನಿದ್ದೆ, ಫುಲ್ ಜೋರು ನಿದ್ದೆ. ಅದಕ್ಕೆ ನಮ್ಮ ಸರು ಪಾಪು ಅಷ್ಟೇ ಹೋಗ್ತಾರೆ ಅಲ್ವಾ ಮಗ್ನೆ? ಅಲ್ವಾ? ಇಲ್ಲಿ ನೋಡಿಲಿ ಅಮ್ಮ, ನೋಡ್ ಮಗ್ನೆ, ನಮ್ಮ ಸರು ಪಾಪು ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಬರೀ ಏನು ಸಿಕ್ಕರು ಬಾಯಲ್ಲೇ ಇಟ್ಕೊಳ್ಳೋದು, ಡ್ರೆಸ್ಸು ಮತ್ತು ಬೆರಳು, ಕೈಗೆ ಏನು ಸಿಗೋ ಹಾಗೆ ಇಲ್ಲ ಇವಾಗಂತೂ ಅವರಿಗೆ. ತಿನ್ಸೋವಾಗ ಮಾತ್ರ ತಿನ್ನಲ್ಲ ಜಾಸ್ತಿ, ಸ್ವಲ್ಪ ಸ್ವಲ್ಪನೇ ತಿನ್ನೋದು ಅಲ್ವಾ ಬಂಗಾರಿ? ಅಲ್ವಾ? ಹಾಂ, ಮಾತಾಡು ಅಮ್ಮ. ಈ ಡ್ರೆಸ್ಸಲ್ಲಿ ಕ್ಯೂಟಾಗಿ ಕಾಣ್ತಾ ಇದ್ದಾರೆ ಅಲ್ವಾ? Heart shape. ಇಲ್ಲಿ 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 ನೋಡಿ, ಯಾರನ್ನು ನೋಡಿದ್ರು ಅಷ್ಟೇ ನಾಲ್ಗೆ ತೆಗ್ದು ತೆಗ್ದು ಆ ಥರ ಹೆದರ್ಸೋದು ಕಲ್ತಿದ್ದಾರೆ. ಯಾರು ಕಲ್ಸಿದಮ್ಮ ಹಿಂಗೆ ಆ ಥರ? ಅಮ್ಮ ಯಾರು ಕಲ್ಸಿದ್ ಮಗ್ನೆ? ಯಾರು ಕಲ್ಸಿದ್ದು? ಆ ಸರು ಪಾಪು ಇವಾಗ ಹೋಗಿ ಮತ್ತೆ ಬರ್ತಾರೆ. ಸೊ ಅಲ್ಲಿವರೆಗೂ ನಾನು ಸಿರಿ ಪಾಪುನ ಆಟ ಆಡಿಸ್ತೀನಿ ಆಯ್ತಾ? ಓಕೆನಾ? ಅಜ್ಜಿ ಜೊತೆ ಹೋಗ್ಬಾ, ಓಕೆನಾ? ಸರ ಸರ ಇಲ್ಲಿ ಸರ್ ಪಾಪು. ಹ್ಮ್ ಬಾಯ್ ಬಾಯ್.
ಡಿಂಪಲ್ ಫೋನ್ ಕಳಿ ನಿಕ್ಕಿ ಒಬ್ಡಿ
ತುಳಸಿ ಗಿಡ ನೋಡಿ ಇಲ್ಲಿ ಇಟ್ಟಿದ್ದೀವಿ.
ರೂಮ್ಯಾಮ್ ಸೋದನ ಫೋನ್ ಕಳಿ ನಿಕ್ಕಿ
ಆಯ್ ಆಯ್ದೆ ಕಳಿಸು.
ಬರೇ ಆಸ್ಕತೆ.
ಬೆಳಗ್ಗೆ ಆಟೋದಲ್ಲಿ ಹೋಗಿದ್ವಿ ಎಲ್ಲರೂ. ಇವಾಗ ಅಮ್ಮ ಮತ್ತು ಹಸ್ಬೆಂಡ್ ಬೈಕಲ್ಲೇ ಹೋಗ್ತಾ ಇದ್ದಾರೆ, ಇಲ್ಲೇ ಹತ್ತಿರ ಇರೋದ್ರಿಂದ. ಸೊ ಆಟೋಗೆ ಗೊತ್ತಲ್ವ ತುಂಬ ಕಾಸ್ಟ್ಲಿ, ಮತ್ತು ನಮ್ಮ ಮನೆಯವ್ರು ಇಲ್ಲೇ ಹತ್ತಿರ ಎಲ್ಲ ಬೈಕಲ್ಲಿ ಹೋಗಿ ಬಂದುಬಿಡ್ತೀವಿ ಅಂದರು. ಸೊ ಅದಕ್ಕೋಸ್ಕರ ಹಾಗೆ ಹೋಗ್ತಾ ಇದ್ದಾರೆ. ಎಲ್ಲರೂ ಹೋದಾಗ ಆಬ್ವಿಯಸ್ಲಿ ನಾವು ಆಟೋನೇ ತಗೊಂಡು ಹೋಗ್ಬೇಕು, ಬೇರೆ ಆಪ್ಷನ್ ಇಲ್ಲ. ಸಿರಿದಿನ ಆಧಾರಕಾರ್ಡ್ ಮಾಡ್ತಿಲ್ವಲ್ಲ, ಸೊ ಅದಕ್ಕೋಸ್ಕರ ಅಮ್ಮ ಮತ್ತು ಸರು ಮತ್ತು ನಮ್ಮ ಮನೆಯವರು ಹೋಗ್ತಾ ಇದ್ದಾರೆ. ಬೇಗ ಬನ್ನಿ ಅಂತ ಹೇಳಿದೆ, ಹೋಗಿ ಮಾಡಿಸ್ಕೊಂಡು. ಸೊ ಹೊರಟಿದ್ದಾರೆ.
ಅಮ್ಮ ಮತ್ತು ಸರು ಪಾಪು ಹೋದರು. ಬೆಳಗ್ಗೆ ಹೋಗಿದ್ವಿ, ಆದರೆ ಅದೇ ಬರ್ತ್ ಸರ್ಟಿಫಿಕೇಟ್ ಸರಿ ಇಲ್ಲ ಅಂದ್ಬಿಟ್ಟು ವಾಪಸ್ ಕಳಿಸಿದ್ರು. ಅದಕ್ಕೆ ನಾನು ಮಾರ್ನಿಂಗ್ ರೆಡಿಯಾಗಿ ಹೋಗಿದ್ದೆ, ಇವಾಗ ಹೋಗಲಿಲ್ಲ. ಅದೇ ಸರು ಪಾಪು ಮತ್ತು ನಮ್ಮ ಮನೆಯವ್ರಿಗೆ ಕಳಿಸಿದ್ದೀನಿ. ಸಿರಿ ಮಲಗಿದ್ದಾಳೆ, ಅದಕ್ಕೋಸ್ಕರ ನಾನು ಹೋಗಲಿಲ್ಲ. ಅಮ್ಮನಿಗೆ ಕಳಿಸಿದೆ, ಹಾಲು ಕುಡಿಸಿ ಕಳಿಸಿದ್ದೀನಿ. ಸೊ ಫಸ್ಟ್ ಟೈಮು ಕಳಿಸಿರೋದು, ಏನೋ ಒಂಥರ ಆಗ್ತಾಯಿದೆ. ಹಾಫ್ ಆನ್ ಅವರಲ್ಲಿ ಬಂದುಬಿಡ್ತಾರೆ, ಇಲ್ಲೇ ಹತ್ತಿರ ನಿಯರೆಸ್ಟ್ ಆಗಿದೆ. ಸೊ ನೋಡೋಣ, ಅದೊಂದು ಆಧಾರ್ ಕಾರ್ಡ್ ಮಾಡಿಸ್ಕೊಂಡು ಬಂದುಬಿಡ್ಲಿ ಅಂತ. ಮತ್ತು ಒಂದು ಫಿಫ್ಟೀನ್ ಡೇಸ್ ಬಿಟ್ಟು ಸಿರಿ ಪಾಪುದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಟ್ವಿನ್ಸ್ ಮಕ್ಕಳದು ಒಂದೇ ಸಲ ಮಾಡಿದರೆ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ ಅಂತೆ. ಅದಕ್ಕೋಸ್ಕರ ನಾವು ಅದೇ ಒಬ್ಬೊಬ್ರದ್ದೇ ಮಾಡಿಸೋಣ ಅಂದ್ಬಿಟ್ಟು ಫಸ್ಟು ಸರು ದೊಡ್ಡವರಲ್ವಾ, ದೊಡ್ಡ ಪಾಪುಗೆ ಫಸ್ಟ್ ಮಾಡಿಸೋಣ ಅಂದ್ಬಿಟ್ಟು ಸರು ಕಳಿಸಿದ್ದೀವಿ. ಇವಾಗ ಅವ್ರು ಬರೋವರೆಗೂ ನಾನು ವೆಯ್ಟ್ ಮಾಡ್ತಾ ಇರೋದು. ಸೊ ನಾನು ಬಂದಮೇಲೆ ಮತ್ತೆ ಆಮೇಲೆ ಕಂಟಿನ್ಯೂ ಮಾಡೋಣ ಅಂತಿದ್ದೀನಿ. ಬಂದಮೇಲೆ ನೋಡೋಣ ಸರು ಪಾಪು ರಿಯಾಕ್ಷನ್ ಹೇಗಿರುತ್ತೆ. ಅಮ್ಮನ ಹತ್ರ ಇರ್ತಾಳೋ ಇಲ್ವೋ ಅವಳು, ಪಾಪ ಹಾಲು ಕುಡಿತಿರ್ತಾಳಲ್ಲ. ಸೊ ನೋಡೋಣ ಇರ್ತಾಳ ಏನು ಮಾಡ್ತಾಳ.
ಅಡಿಗೆ ಮಾಡ್ಸಕ.
ಸಿರಿ ಪಾಪುಗೆ ಊಟ ಮಾಡಿಸಿದ್ದೆ, ಅದಕ್ಕೋಸ್ಕರ ಅವಳು ಅದೇ ತೊಟ್ಲಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ. ಹ್ಞೂ ಸರು ಪಾಪು ಮಲಗಿದ್ರು, ಅವರು ಕೂಡ ಎದ್ದರು. ಅದೇ ಬರ್ತ್ ಸರ್ಟಿಫಿಕೇಟ್ ಮತ್ತು ಬರ್ತ್ ಸರ್ಟಿಫಿಕೇಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತಲ್ವ, ಅದನ್ನು ನಮ್ಮ ಹಸ್ಬೆಂಡ್ ಮತ್ತೆ ಸರಿ ಮಾಡಿಸ್ತಿದ್ರು. ಅದು ಅದು ಅದಾದಮೇಲೆ ಹೊಸ ಪ್ರಿಂಟ್ ತೆಗ್ಸ್ಕೊಂಡು ಮತ್ತೆ ಹೋಗಿದ್ದಾರೆ. ಇವಾಗ ಐದು ಗಂಟೆಗೆ ಕ್ಲೋಸ್ ಅಂತೆ ಕರ್ನಾಟಕವನ್ನು. ನೋಡೋಣ, ಮಾಡಿಸ್ಕೊಂಡು ಬಂದರೆ ಒಳ್ಳೇದಾಗತ್ತೆ. ಒಬ್ರದ್ದು ಮಾಡಿಸಿದ್ರೆ ಇನ್ನು ಫಿಫ್ಟೀನ್ ಡೇಸ್ ಬಿಟ್ಟು ಇನ್ನೊಬ್ರದ್ದು ಮಾಡಿಸ್ಬೋದು. ಇವ್ರು ನೋಡಿ, ಎಲ್ಲಿದೀಯಮ್ಮ? ನನ್ನ ವೀಡಿಯೋಸಲ್ಲೆಲ್ಲ ಇವರಿಬ್ಬರು ಕಾಣಲೇಬೇಕಲ್ವಾ? ಹಾಂ, ಹಾಯ್ ಮಾಡ್ರಿ. ಅಲ್ಲಿ ಉಳ್ಕ ಅಂಗನವಾಡಿಗೆ ಹೋಗು ಅಂದರೆ ಹೋಗೋದಿಲ್ಲ. ಏ ಕೂದಲು ಮನೇಲೇ ಇರ್ತಾರೆ ನೋಡಿ ಫ್ರೆಂಡ್ಸ್ ಇವನು. ನೆಕ್ಸ್ಟ್ ಇಯರ್ ಸ್ಕೂಲಿಗೆ ಸೇರಿಸ್ಬೇಕು. ಡಿಂಪುಗೂ ಅಷ್ಟೇ, ನೆಕ್ಸ್ಟ್ ಡಿಸೆಂಬರ್ ಬಂದರೆ ತ್ರೀ ತ್ರೀ ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಅವಳಿಗೂ ಅಂಗನವಾಡಿಗೆ ಕಳಿಸ್ಬೇಕು. ನೋಡೋಣ ಅವಳು ಹೋಗ್ತಾಳ ಅಥವಾ ನಮ್ಮ ಚೋಟು ಥರನೇ ಮನೇಲಿ ಇರ್ತಾರ ಅಂತ. ಅಯ್ಯೋ ಸರು ಪಾಪು ಸರು ಪಾಪು ಬರೋವರೆಗೂ ನಾನು ವೆಯ್ಟ್ ಮಾಡ್ತಾ ಕೂತಿರೋದು. ನಮ್ಮ ಡಿಂಪು ಕಣ್ಣು ನೋಡಿ ಚೆನ್ನಾಗಿದೆ ಅಲ್ವಾ? ಹಾಂ, ಚೆನ್ನಾಗಿದೆ ಅಲ್ಲ ಕಣ್ಣು? ಇವಾಗ ನಮ್ಮ ಚೋಟು ಮಾತಾಡ್ತಾರೆ, ಮಾತಾಡು.
ಸರು ಪಾಪು ಹೋಗಿದ್ದಾರೆ ಅಜ್ಜಿ ಜೊತೆ. ಸಿರಿ ಪಾಪು ಎದ್ರು ಇವಾಗ. ಹ್ಮ್, ಸಿರಿ ಪಾಪು, ಅಕ್ಕ ಎಲ್ಲಮ್ಮ? ಅಕ್ಕ ಎಲ್ಲಿ? ಅಕ್ಕ ಆಧಾರ್ ಕಾರ್ಡ್ ಮಾಡ್ಸಕ್ ಹೋಗಿದಾರಾ? ಹ್ಞೂ ಜಾನ ಜಾನ ಪುನಃ. ನಾನು ಸಿರಿ ಇದ್ದೀವಿ ಮನೆಯಲ್ಲಿ ನೋಡಿ ಫ್ರೆಂಡ್ಸ್. ಸರುಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಅಯ್ಯೋ, ಎಲ್ಲ ಹಠ ಮಾಡ್ತಿದ್ದಾಳೋ ಅಂತ ಮನಸ್ಸು ಆ ಕಡೆನೇ ಎಳೀತಿದೆ. ಎಷ್ಟೊತ್ತಿಗೆ ಬರ್ತಾರೋ. ಇದೇ ಫಸ್ಟ್ ಟೈಮು ಇಷ್ಟೊತ್ತು ಕಳಿಸಿದ್ದು. ಹಾಲು ಕುಡಿಸಿ ಕಳಿಸಿದೆ, ಎಲ್ಲ ಹಠ ಮಾಡ್ತಿದ್ದಾಳೋ ಅಂತ ಟೆನ್ಷನ್ ಆಗ್ತಾಯಿದೆ. ನೋಡಬೇಕು ಎಷ್ಟೊತ್ತಿಗೆ ಬರ್ತಾರೋ. ಹೋಗಿ ಹಾಫ್ ಆ್ಯನ್ ಅವರ್ ಆಯಿತು. ಅಮ್ಮನ ಹತ್ರ ಇರ್ತಾಳೋ ಏನು ಮಾಡ್ತಾಯಿದ್ದಾಳೋ ಬಂದಮೇಲೆ ಗೊತ್ತಾಗತ್ತೆ, ಕೇಳ್ಬೇಕು ಅಮ್ಮನ. ಆಯ್ ಮಗನೇ, ಏ ಚಿನ್ನಮ್ಮ, ಚಿನ್ನ. ನಮ್ಮ ಬೆಳಗ್ಗೆ ಸಿರಿಗೂ ರೆಡಿ ಮಾಡ್ತಿದ್ವಿ, ಡ್ರೆಸ್ ಚೇಂಜ್ ಮಾಡಿಬಿಟ್ಟೆ. ಅವ್ರಿಗೆ ಊಟ ಮಾಡಿಸುವಾಗಲೆಲ್ಲ ಗಲೀಜಾಗ್ಬಿಡ್ತು, ವೈಟ್ ಕಲರ್ ಫ್ರಾಕ್ ಅಲ್ವಾ, ಅದಕ್ಕೋಸ್ಕರ ಟೀ ಶರ್ಟ್ ಹಾಕ್ಸಿದೆ. ನೋಡೋಣ ಅವ್ರು ಬಂದಮೇಲೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ಹಾಯ್ ಮಾಡ್ಬೇಕನೆ ಚಿನ್ನ. ಸಿಟ್ಟಲ್ಲಿದ್ದಾಳೆ ನಮ್ಮ ಸಿರಿ ಈಗ. ಹೋಗಿ ಕೊನೆಗೂ ಸಕ್ಸಸ್ಫುಲಿ ಆಧಾರ್ ಕಾರ್ಡ್ ಆಯ್ತಂತೆ. ಸೊ ಪಾಪು ಜೊತೆ ಅಮ್ಮ ಬಂದಿಲ್ಲ ಅಂತ ಹೇಳಿದಕ್ಕೋಸ್ಕರ ಬೇಗ ಬಿಟ್ರಂತೆ. ಸೊ ಮಾಡಿಸ್ಕೊಂಡು ಬಂದರು. ಸರು ನೋಡಿ ಎಷ್ಟು ಆರಾಮಾಗಿದ್ದಾರೆ, ಅಳ್ತಾನೇ ಇಲ್ಲ. ಅದಾದಮೇಲೆ ಹಸ್ಬೆಂಡು ಏನೋ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೋತಾಯಿದ್ರು. ಅದೇ ಸರು ಸಿರಿದು ಭಾಗ್ಯಲಕ್ಷ್ಮಿ ಅಂಗನವಾಡಿಲಿ ಮಾಡ್ತಾರಲ್ವ, ಅದು ಅಪ್ಲೈ ಮಾಡೋಣ ಅಂತ ಒನ್ ಇಯರ್ ಒಳಗೆ ಅಪ್ಲೈ ಮಾಡಬೇಕಂತೆ. ಸೊ ಅದಕ್ಕೋಸ್ಕರ ಆಧಾರ್ ಕಾರ್ಡ್ ಬೇರೆ ಬೇಕು. ಇವಾಗ ಸರುದು ಅಪ್ಲೈ ಮಾಡಿದ್ದೀವಿ, ಸಿರಿದೊಂದು ಆದಮೇಲೆ ಅಪ್ಲೈ ಮಾಡಬೇಕು. ಸೊ ಸಂಜೆ ಟೀ ಬಿಸ್ಕೆಟ್ ತಿನ್ಕೋತಾ ಇದ್ದೀವಿ. ಸಂಜೆ ಆಗಿತ್ತು, ಅವರೇನೋ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅದಾದಮೇಲೆ ಸರು ಸಿರಿಗೆ ರಾಗಿ ಸರಿ ತಿನ್ಸೋಣ ಅಂತ ನಾನು ರೆಡಿ ಮಾಡ್ತಾಯಿದ್ದೆ. ರಾತ್ರಿ ಒಂದು ಎಂಟು ಎಂಟೂವರೆ ಅಷ್ಟೊತ್ತಿಗೆ ತಿನ್ನಿಸಿದ್ರೆ ಅವ್ರು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಕೋತಾರೆ. ಅದಾದಮೇಲೆ ಎದ್ದು ಮತ್ತೆ ಹಾಲು ಕುಡಿತಾರೆ ಅಂದ್ಬಿಟ್ಟು ಬೇಗ ಸ್ವಲ್ಪ ತಿನ್ನಿಸಿ ಮಲಗಿಸ್ಬಿಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಅವರು ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ಸ್ವಲ್ಪನೇ ತಿನ್ನೋದು, ಇವಾಗಿನ್ನೂ ಕಲಿತಾ ಇದ್ದಾರೆ. ಟೇಸ್ಟ್ ಎಲ್ಲ ಡಿಫ್ರೆಂಟ್ ಅಲ್ವಾ, ಜಾಸ್ತಿ ಏನೂ ಕೊಟ್ಟಿಲ್ಲ ಇನ್ನು. ರಾಗಿ ಸರಿ ಮತ್ತು ಆ್ಯಪಲ್ ಪ್ಯೂರಿ ಅಷ್ಟೇ ಕೊಟ್ಟಿದ್ದು. ಸೊ ನಾನು ಈ ಸ್ಪೂನಿಂದ ಒಂದು ಎರಡು ಸ್ಪೂನಷ್ಟು ಅಷ್ಟೇ ಮಾಡ್ಕೋತೀನಿ. ಅವ್ರು ಸ್ವಲ್ಪ ಸ್ವಲ್ಪನೇ ತಿನ್ ತಿನ್ನೋದು ಕಲಿತಾ ಇದ್ದಾರೆ ಇವಾಗಿನ್ನು. ಇದು ರೆಡಿ ಅದೇ ರಾಗಿ ಸರಿ ನಾವು ಮನೇಲಿ ಇನ್ನೂ ಪ್ರಿಪೇರ್ ಮಾಡಿಲ್ಲ. ಇದು ಮಿಲೆಕ್ಸ್ ಮದರ್ ರೂಟ್ ಅಂತ ತುಂಬಾ ಚೆನ್ನಾಗಿದೆ ಇದು, ಒಳ್ಳೆ ಸ್ಮೆಲ್ ಬರುತ್ತೆ, ಚೆನ್ನಾಗಿದೆ ಇದು. ನಾನು ಇದನ್ನೇ ಕೊಡ್ತಾಯಿದ್ದೀನಿ ಇವಾಗ ಸದ್ಯಕ್ಕೆ.
ಸೊ ಇಷ್ಟನ್ನು ನಾನು ರೆಡಿ ಮಾಡ್ಕೋತೀನಿ. ಅದೇ ಒನ್ ವೀಕ್ ಆದಮೇಲೆ ಅವರು ಸ್ವಲ್ಪ ಈ ಟೇಸ್ಟ್ ಅವ್ರಿಗೆ ಇಂಟ್ರಡ್ಯೂಸ್ ಆದಮೇಲೆ ಇನ್ನೊಂಚೂರು ಕ್ವಾಂಟಿಟಿ ಜಾಸ್ತಿ ಮಾಡೋಣ ಅಂದ್ಬಿಟ್ಟು ಇವಾಗ ಸದ್ಯಕ್ಕೆ ಎರಡೇ ಸ್ಪೂನ್ ಮಾಡಿ ತಿನ್ನಿಸ್ತಾ ಇದ್ದೀನಿ. ಇಬ್ಬರು ಸ್ವಲ್ಪ ಸ್ವಲ್ಪ ಅಷ್ಟೇ ತಿಂತಾ ಇದ್ದಾರೆ. ಬ್ರೆಸ್ಟ್ ಫೀಡಿಂಗ್ ಕೂಡ ಮಾಡಿಸ್ತಿದ್ದೀರಲ್ವ, ಅದಕ್ಕೋಸ್ಕರ ತ್ರೀ ಟೈಮ್ ತಿನ್ನಿಸ್ತಾ ಇದ್ದೀನಿ ಇವಾಗ. ಹೋಗ್ತಾ ಹೋಗ್ತಾ ಆ್ಯಕ್ಚುಲಿ ಫೋರ್ ಟೈಮ್ ತಿನ್ನಿಸ್ಬೋದಂತೆ, ಇನ್ನೊಂದು ಸಲ ತಿನ್ನಿಸ್ತಾ ಇಲ್ಲ. ಸೊ ತಿನ್ನಿಸ್ಬೇಕು, ಡೇಗೆ ಫೋರ್ ಟೈಮ್ ತಿನ್ನಿಸಿದ್ರೆ ಬೆಟರು ಇನ್ನು. ಸೊ ರೆಡಿ ಆಯಿತು ಫುಡ್, ಅವರಿಗೆ ತಿನ್ನಿಸ್ತೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.